ಆದಿವಾಸಿಗಳ ಹೆಸರಲ್ಲಿ ನೂರಾರು ಕೋಟಿ ರೂ ಹಣ ಖರ್ಚು ಮಾಡುವ ಸರ್ಕಾರ ಒಮ್ಮೆ ಬಂದು ನೋಡಿ ಹಾಡಿಜನರ ಬದುಕನ್ನ. ಕಬಿನಿ ಜಲಾಶಯದ ಅಣೆಕಟ್ಟು ವ್ಯಾಪ್ತಿಯ ಮುಳುಗಡೆಯಾದ ಹಾಡಿಜನರ ಗೋಳು ಕೇಳುವವರ್ಯಾರು? ಹೌದು, ಸುಮಾರು ಅರವತ್ತು ವರ್ಷಗಳ ಹಿಂದೆ ಕಬಿನಿ ಅಣೆಕಟ್ಟು ಕಟ್ಟುವ ಸಲುವಾಗಿ ಹಿನ್ನೀರಿನಲ್ಲಿ ಮುಳುಗಡೆಯಾದ ಹಾಡಿ ಸುಂಡಪುರ. ಇಲ್ಲಿ ಹತ್ತಕ್ಕೂ ಹೆಚ್ಚು ಜೇನುಕುರುಬ ಕುಟುಂಬವನ್ನು ಸ್ಥಳಾಂತರಿಸಿ ಪಕ್ಕದ ಊರಾದ ಕೆಆರ್ಪುರದ ಹಂಚಿಗೆ ತಂದು ಬಿಡಲಾಯಿತು. ಇಲ್ಲಿಗೆ ಬಂದ ಹಾಡಿಜನ ಸುಮಾರು ನೂರು ಇಂಟು ನೂರು ಜಾಗದಲ್ಲಿ ಕಾಡು ಕಡಿದು ಜಾಗ ಮಾಡಿ ಗುಡಿಸಲು ಹಾಕಿಕೊಂಡು ಕೂಲಿನಾಲಿ ಮಾಡಿ ಜೀವನ ಸಾಗಿಸುತ್ತಿದ್ದರು. ಸ್ಥಳಾಂತರವೇನೋ ಆಯಿತು, ಆದರೆ ಬದುಕು ಮಾತ್ರ ಬದಲಾಗಲಿಲ್ಲ. ಅವರಿಗೆ ಸಿಗಬೇಕಾದ ಭೂಮಿ, ನಿವೇಶನ ಮತ್ತಿತರ ಮೂಲಭೂತ ಸೌಕರ್ಯಗಳು ಕೈಗೆಟುಕದಾದವು. ಇತ್ತೀಚಿನ ದಿನಗಳಲ್ಲಂತೂ ಇವರ ಬದುಕು ಹೇಳತೀರದಾಗಿದೆ. ಇರುವ ನೂರು ಇಂಟು ನೂರು ಜಾಗದಲ್ಲಿಯೇ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕುಟುಂಬಗಳು ವಾಸಿಸುತ್ತಿವೆ. ಈ ಜಾಗವನ್ನು ಹೊರತುಪಡಿಸಿ ತುಂಡು ಭೂಮಿಯೂ ಇಲ್ಲವಾಗಿದೆ. ಒಂದೊಂದು ಜನತಾ ಮನೆಯಲ್ಲಿ ನಾಲ್ಕರಿಂದ ಐದು ಕುಟುಂಬ ವಾಸಿಸುತ್ತಿವೆ. ಕೂಲಿಯನ್ನು ಆಶ್ರಯಿಸಿ ಬದುಕುವ ಈ ಆದಿವಾಸಿಗಳು ವರ್ಷದಲ್ಲಿ ಆರೇಳು ತಿಂಗಳು ಕೊಡಗು ಮತ್ತು ಕೇರಳಕ್ಕೆ ವಲಸೆ ಹೋಗುತ್ತಾರೆ. ಮತ್ತು ಸಂಘ ಸಂಸ್ಥೆಗಳು ಈ ಆದಿವಾಸಿಗಳ ಬದುಕಿನತ್ತ ಒಮ್ಮೆ ನೋಡುವರೇ ಕಾದು ನೋಡಬೇಕಿದೆ.
ಅಲ್ಲಿ ಒಂದು ಇಪ್ಪತ್ತೈದು ಮನೆಗಳಿದೆ. ಇಲ್ಲೇನು ಅಂತಂದರೆ ಇವ್ರಿಗೆ ಯಾವುದೇ ಥರದ ಮೂಲಭೂತ ಸೌಲಭ್ಯಗಳ ಒಂದು ಅರ್ಧ ಎಕರೆಗಿಂತ ಸ್ವಲ್ಪ ಜಾಸ್ತಿ ಜಾಗ ಇದೆ. ಅಲ್ಲಿ ಒಂದು ಮೂವತ್ತು ಮನೆಗಳನ್ನ ಅವ್ರು ಕಟ್ಟಿಕೊಟ್ಟಿದ್ದಾರೆ ಸರ್ಕಾರದಿಂದ. ಆದರೆ ಅದು ಬಿಟ್ಟರೆ ಅವರು ಆಚೆ ಈಚೆ ಹೋಗೋಕೆ ಎಲ್ಲೂ ಕೂಡ ಅವ್ರಿಗೆ ಒಂದು ಸ ಮೂಲಭೂತ ಸೌಲಭ್ಯಗಳಿಲ್ಲ. ಮತ್ತು ಇವ್ರು ಏನು ಅಂತಂದರೆ ದಿನನಿತ್ಯ ಕೂಲಿ ಅವಲಂಬಿಸಿದ್ದಾರೆ. ನಮ್ಮ ಇಲ್ಲಿ ಅಕ್ಕಪಕ್ಕ ಇರೋಂಥ ರೈತರದ ರೈತರ ಜೊತೆ ಕೂಲಿಗೆ ಹೋಗಿ ದಿನನಿತ್ಯದ ಒಂದು ಜೀವನವನ್ನು ರೂಪಿಸ್ಕೊತಾ ಇದ್ದಾರೆ. ಮತ್ತು ಅದಾದ ನಂತರದಲ್ಲಿ ಅವರು ಕೊಡಗು ಕೇರಳಕ್ಕೆ ಹೆಚ್ಚು ವಲಸೆ ಹೋಗ್ತಾರೆ ಆ ಸಂದರ್ಭದಲ್ಲಿ. ಯಾಕಂತಂದರೆ ಅವರು ಜೀವನ ಬರೀ ಕೂಲಿಯಿಂದ ಅವಲಂಬಿಸಿದೆ. ಸೊ ಅದ್ರ ಜೊತೆ ಏನು ಅಂತಂದ್ರೆ ಇವ್ರಿಗೆ ಇನ್ನೂ ಹೆಚ್ಚಿನ ಸೌಲಭ್ಯಗಳು ಬೇಕಾಗಿದೆ ಇವ್ರಿಗೆ. ಯಾಕಂತಂದ್ರೆ ತುಂಬ ನಾವೆಲ್ಲ ಮನೆಗಳೆಲ್ಲ ನೋಡಿದಾಗ ಒಂದೊಂದು ಒಂದೊಂದು ಮನೆಯಲ್ಲಿ ನಾಲ್ಕೈದು ಕುಟುಂಬಗಳಿದೆ. ಸೊ ಅವ್ರು ನಿಜಕ್ಕೂ ಅವ್ರ ಜೀವನ ಶೋಚನೀಯ ಸ್ಥಿತಿಲಿದೆ. ಸೊ ಈಗಿನ ಸರ್ಕಾರಗಳಾದರೂ ಕೂಡ ಇವ್ರ ಬಗ್ಗೆ ಬಂದು ಪರಿಶೀಲನೆ ಮಾಡಿ ಇವ್ರಿಗೆ ಒಂದು ಭೂಮಿ, ಇವ್ರ ಜೀವನ ಮಾಡೋಕ್ಕೆ ಈ ಒಂದು ಭೂಮಿ ವ್ಯವಸ್ಥೆ ಮಾಡಿದ್ರೆ ಇವ್ರ ಜೀವನ.
ಸರ್ ನಮಸ್ತೆ, ನನ್ನ ಹೆಸರು ಲಕ್ಷ್ಮಿ ಅಂತ. ನಾವು ಕೆ ಆರ್ ಪುರ ಅಡಿಲಿ ವಾಸ ಮಾಡ್ತಾ ಇರೋದು. ಆದರೆ ನಮಗೆ ಇಲ್ಲಿ ಫುಲ್ ಭಾಳ ತೊಂದರೆ ಆಗಿದೆ. ಇಪ್ಪತ್ತೈದು ಮನೆಗಳಿವೆ, ಮನೆ ಸೈಟ್ ಇಲ್ಲ, ಎಲ್ಲರಿಗೂ ಫುಲ್ಲೇ ಅನುಕೂಲ ಇಲ್ಲ ಸರ್. ಎಲ್ಲರಿಗೂ ತೊಂದರೆನೇ. ಬರೀ ಮನೆ ಸೈಟ್ ಬಿಟ್ಟರೆ ಇರೋಕೆ ವಾಸವಾಗಿ ಜಾಗನೇ ಇಲ್ಲ ಸರ್. ಎಲ್ಲ ನೀನು ಹುಟ್ಟ ಮಕ್ಕಳು, ಬೆಳೆಯೋ ಮಕ್ಕಳು ಎಲ್ಲ ಫುಲ್ ತೊಂದರೆಲೇ ಇರೋದು. ನಮಗೆಲ್ಲಾದರೂ ವ್ಯವಸ್ಥೆ ಮಾಡಿ, ಗೌರ್ಮೆಂಟ್ ಆಗಲಿ ಬೇರೆಯವರಾಗಲಿ ನಮ್ಗೆ ವ್ಯವಸ್ಥೆ ಮಾಡಿ ಒಂದು ಜಾಗ ಅನ್ನೋದು ಕೊಡಿಸಿದ್ರೆ ನಾ ನಮಗಿರಲಿ, ನಮ್ಮ ಮಕ್ಳಿಗೋಸ್ಕರ ನಾವು ಮುಂದೆ ಹೊರಿತೀವಿ ಸರ್. ಯಾಕಂದರೆ ಓದೋ ಮಕ್ಕಳು ಇನ್ನೂ ಬೆಳವಣಿಗೆಯಲ್ಲಿ ಇನ್ನೂ ಫುಲ್ಲಾಗಿ ಅವರೇ, ಅವ್ರಿಗಾರು ಮುಂದುವರ್ ಮುಂದುವರಿಸಬೇಕು ಅಂತ ನಾವು ಕೇಳ್ಕೊತೀವಿ ಸರ್.
ಇಲ್ಲಿ ಅಲ್ಲ ಕೂತ್ಕೊಳ, ಅಲ್ಲಿಂದ ಅವರು ಆಗಲ್ಲ ಅಂತಂದ್ರು. ಅದು ಕಂಡವ್ರದ್ದೇ ಜಮೀನು, ಅದರಲ್ಲಿ ಆಗಲ್ಲ ಅಂತಂದಾಗಟ ಇಲ್ಲಿ ಎಲ್ಲ ಇದ್ರ ಜಾಗ ಸಿಕ್ಕಲ್ವಲ್ಲ ಅಂತ ಇಲ್ಲಿ ಬಂದು ಕಾಡಿತ್ತು. ಕಾ ಇದು ದೇವಸ್ಥಾನದ ಕಾಡು. ಆ ಕಾಡಿನಲ್ಲಿ ತೆರೆದು ಗಿರ್ದು ಎಲ್ಲ ಬೇಯಿಸಿ ಇಲ್ಲಿ ಗೂಡು ಕಟ್ಕೊಂಡು ಇಲ್ಲಿ ಕೂತ್ಕೊಂಡು ಇದಕ್ಕೂ ಯಾವಾರ ಯಾಜ್ಯ ಮಾಡಿದ್ರು ಮಾಡಿದ್ರು ನಾವು ಬಗ್ನಿಲ್ಲ ಬುಣ್ಣೂ ಇಲ್ಲ.
ಯಾಜ್ಯ ಮಾಡಿದ್ರು ಪೊಲೀಸ್ನವರೆಲ್ಲ ಬರ್ತಿದ್ರು. ಯಾರು ಬಂದ್ರು ನಾವು ಇಲ್ಲಿ ಬಿಡ್ನಿಲ್ಲ. ಆ ಕಲ್ಲು ನೆಡೋರು, ನಾಲ್ಕು ಮೂಲೆ ಆ ಕಲ್ಲನ್ನೆಲ್ಲ ಕಿತ್ತು ಕಿತ್ತು ಇಟ್ಬಿಟ್ಟು ನಾವು ಕೂತ್ಕೊಂಡು ಕೂತ್ಕೊಂಡಾಗಂಟ ಇಷ್ಟೆಲ್ಲ ಜ.
ಹೆಸರು ಅಭಿ ಅಂತ, ಮಗ್ಗೆ ಆಡಿ ಇದು ಕೆ ಆರ್ ಪುರ ಮಗ್ಗೆ ಆಡಿ. ನಮಗೆ ಸೌಲಭ್ಯ ಅನ್ನೋದು ಏನೂ ಇಲ್ಲ. ಇಲ್ಲಿವರೆಗೆ ಯಾರು ಏನು ಮಾಡಿಕೊಟ್ಟಿಲ್ಲ, ಏನು ಅನುಕೂಲ ನಮಗಿಲ್ಲ. ಒಂದು ಮನೆಯಲ್ಲಿ ಮನೆಯಲ್ಲಿ ನಾವು ವಾಸ ಮಾಡೋಕ್ಕೂ ಸ್ಥಳ ಇಲ್ಲ. ನಾವು ದುಡ್ಕ ತಿನ್ನಬೇಕು. ನಾವು ಯಾರು ಕೇಳಿದ್ರು ಸಹಾಯ ನಮ್ಗೆ ಯಾರೂ ಮಾಡ್ತಾಯಿಲ್ಲ. ನಾವೆಲ್ಲರನ್ನೂ ಕೋರ್ಕೊಂಡಿವಿ, ಒಬ್ಬರು ಕೂಡ ನಮ್ಗೆ ಅನುಕೂಲ ಮಾಡಿಕೊಡ್ತಿಲ್ಲ. ಮಾಡ್ತೀವಿ ಅಂತಾರೆ, ಯಾರೂ ಮಾಡ್ತಾಯಿಲ್ಲ. ನಾವು ಕೊಡಗು ಮಳೆ ಮಳೆಯಾಳಕ್ಕೆ ಹೋಗಿ ಗೇದ್ರು ಉಂಟು, ಗೇದೋರಿಲ್ಲ. ತಿನ್ನೋದಕ್ಕೂ ಒಂದೊಂದು ಟೈಮಲ್ಲಿ ನಮಗೆ ಪರಿಸ್ಥಿತಿ ಭಾಳ ಇದಾಗ್ಬಿಡ್ತದೆ. ಅದರಿಂದ ನಮ್ಗೆ ದಯವಿಟ್ಟು ಯಾರು ಸಹಾಯ ಮಾಡಿ ನಮ್ಗೆ ಒಳ್ಳೆಯದು ಅನುಕೂಲ ಮಾಡಿಕೊಡ್ತೀವಿ ಅಂತ ಮುಂದೆ ಬರೋರಿಗೆ ನಾವು ಧನ್ಯವಾದಗಳು ನಾವು ಹೇಳ್ಕೊಡ್ತಾ ಇದ್ದೀವಿ..